ಎಲ್ಲರಿಗೂ ಎಲ್ಲರಿಗೂ ನಮಸ್ಕಾರ. ಯತೀಶ್ ಕುಮಾರ್, ಮುಖ್ಯಾಧಿಕಾರಿ, ಪುರಸಭೆ ಚನ್ನರಾಯಪಟ್ಟಣ. ಈ ದಿನ ನಾನು ಕರ್ತವ್ಯಕ್ಕೆ ವರದಿ ಮಾಡಿಕೊಂಡಿರ್ತೀನಿ. ಸಾರ್ವಜನಿಕರು ದಯವಿಟ್ಟು ಯಾವುದೇ ನಿಮ್ಮ ತೊಂದರೆಗಳಿದ್ದಲ್ಲಿ ಮತ್ತು ನಿಮ್ಮ ಯಾವುದೇ ಕೆಲಸಗಳಿದ್ದಲ್ಲಿ ನೇರವಾಗಿ ಬಂದು ಕಚೇರಿ ಸಿಬ್ಬಂದಿ ನಮ್ಮ ಕಚೇರಿ ಸಿಬ್ಬಂದಿ ಜೊತೆಗೆ ಚರ್ಚೆ ಮಾಡಿ. ಅವರು ಒತ್ತಡದಲ್ಲಿದ್ದರೆ ನನ್ನ ಹತ್ತಿರ ಬಂದು ನಿಮ್ಮ ಸಮಸ್ಯೆ ಏನಾದರೂ ಹೇಳಿದರೆ ನಾನು ಅದನ್ನು ತುರ್ತಾಗಿ ಬಗೆಹರಿಸೋ ರೀತಿಲಿ ನಿಮಗೆ ನೆರವಾಗ್ತೀನಿ. ಮತ್ತು ನ್ಯ- ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ಳೋದೇನೆಂದರೆ, ನೀವು ಕಾಲಕಾಲಕ್ಕೆ ನಮ್ಮ ತೆರಿಗೆಯನ್ನು ಪಾವತಿಸಬೇಕು, ಪಟ್ಟಣದ ಅಭಿವೃದ್ಧಿಗೆ ನೀವು ಸಹಕರಿಸಬೇಕು. ಆ, ದಯಮಾಡಿ ಎಲ್ಲರೂ ನೀವು ಸಹಕಾರ ಕೊಡಬೇಕು ಅಂತೇಳಿ ನಾನು ತಮ್ಮಲ್ಲಿ ಕೇಳ್ಕೊತೀನಿ. ನಮ್ಮ ಮಾನ್ಯ ಜಿಲ್ಲಾಧಿಕಾರಿಯವರ ಸಲಹೆ, ಸೂಚನೆ, ಅವರ ಮಾರ್ಗದರ್ಶನದಂತೆ ನಾವು ಪಟ್ಟಣದಲ್ಲಿ ಸ್ವಚ್ಛತೆ ಬಗ್ಗೆ ಮತ್ತು ಏನು ಬೀದಿ ದೀಪಗಳಿದೆ ಅದ್ರ ಬಗ್ಗೆ ಮತ್ತು ಆ, ಪಟ್ಟಣದ ಅಭಿವೃದ್ಧಿಗೆ ಈ ಹಿಂದೆ ಆಗಿರ್ತಕ್ಕಂಥ ಅಭಿವೃದ್ಧಿಗಿಂತ ಇನ್ನೂ ಹೆಚ್ಚಿನ ಒತ್ತು ಕೊಟ್ಟು ಪಟ್ಟಣ ಅಭಿವೃದ್ಧಿ ಪಡಲು ನಾವು ಸಹಕಾರ ಮಾಡ್ತೀವಿ ಅಂತೇಳಿ ತಮ್ಮಲ್ಲಿ ಕೇಳ್ಕೊತೀವಿ.